ನಾನೇನು ಹೇಳೋದು ಇಷ್ಟಪಡ್ತೀನಿ ಅಂದರೆ, ಪಾಕಿಸ್ತಾನ್ ಮುರ್ದಾಬಾದ್.
ಈ ಪಾಕಿಸ್ತಾನದಲ್ಲಿ ಇರುವಂತ ಏನಿದ್ದಾರೆ ಮುಸಲ್ಮಾನರು, ಅವರು ಈ ಹುಚ್ಚು ನಾಯಕಿಂತ ಕೀಳಾಗಿದ್ದರು ಅವರು.
ನಾವು ಬರೀ ಹುಚ್ಚ ಇದ್ರೆ ಇವರೆಲ್ಲ ಮುಳುಗೆ ಹೋಗ್ತಾರೆ, ಇರೋದು ಇಷ್ಟು ಪೀಸು.
ನಮ್ಮ ಹೋರಾಟ ಇರ್ತಕ್ಕಂಥದ್ದು ಉಗ್ರವಾದದ ವಿರುದ್ಧವೇ ಹೊರತು ಇಸ್ಲಾಮೀಕರಣದ ವಿರುದ್ಧವಾಗಿಲ್ಲ.
ಮುಟ್ ನೋಡ್ಕೋಬೇಕು. ಇನ್ನೊಂದು ದಿನ ನಮ್ಮ ಮೇಲೆ ಅಟ್ಯಾಕ್ ಮಾಡೋದಲ್ಲಿ ಒಂದು ತಂತಿ ಬೇಲಿ ದಾಟಕ್ಕೂ ಅವ್ರು ಯೋಚನೆ ಮಾಡಬೇಕು.
ಅವರು ಮುಸ್ಲಿಮ್ಸ್ ಅಲ್ಲ, ಅವರು ಟೆರರಿಸ್ಟ್, ಅವರಿಗೆ ಜಾತಿ ಇಲ್ಲ.
ಇಲ್ಲಿಗೆ ತಿಂದು ಇದು ಬಿಟ್ಕೊಳ್ಳೋಕೆ ಯಾವ ಉದ್ದೇಶ ಇಲ್ಲ. ಈಗ ಇಲ್ಲಿಗೆ ಹೊರತು ತಿರುಗಿ ನಾವು ಎರಡು ಇಡದೆ ಅಂತ
ಪ್ಯಾಂಟ್ ಎಲ್ಲ ಬಿಚ್ಚಿ ಅವ್ರದ್ದು ಯಾವ ಧರ್ಮ ಏನು ಅಂತ ಕೇಳ್ತಾರೆ. ಅದೇ ರೀತಿ ನಮ್ಮಲ್ಲಿ ಎಲ್ಲರೂ ನಾವು ಏನು ಸಾರ್ವಜನಿಕ ಎಲ್ಲರದು ಧರ್ಮ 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 ಅನ್ಕೊಂಡು ನಾವು ಪ್ಯಾಂಟ್ ಬಿಚ್ಚಿ ಹೊಡೆದ್ರೆ ಅವರು ನಿಟ್ಟುರ್ಸು ಬಿಡಬೇಕು, ಆ ರೀತಿ ಆಗುತ್ತೆ.
ಒಂದು ಇರೋದು ಒಂದು ಇಷ್ಟು ಪಾಕಿಸ್ತಾನ, ಒಂದು ಗಂಟೆ ಕೂಡ ತಡ್ಕೊಳಕ್ಕಾಗಲ್ಲ. ಆ ರೀತಿಯಲ್ಲಿ ನಾವು ಅವ್ರಿಗೆ ಗೊತ್ತಿದೆ.
ಅವ್ರದ್ದು ಈಗ ಸರ್ವನಾಶ ಆಗಿ ಇಡೀ ನಮ್ಮ ಭೂಮಂಡಲದಲ್ಲಿ ಪಾಕಿಸ್ತಾನ ಅನ್ನೋದು ಯಾವುದೇ ಕಾರಣಕ್ಕೂ ಅದು ಉಳಿಯಲ್ಲ.
ನಮಗೆ ನೀವು ಬರೀ ಬಾರ್ಡರ್ ತೊಗೊಂಡೋಗಿ ಬಿಡ್ರಿ, ಕಾಶ್ಮೀರಿಗೆ ತೊಗೊಂಡ್ಬಿಡ್ಬಿಡ್ರಿ, ಅವ್ರಂದ್ರೆ ನಾವು ಅಲ್ಲೇ ಸುಟ್ಟಾಕ್ತೀವಿ, ನಾವು ಸತ್ರು ಪರವಾಗಿಲ್ಲ.
ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ.
ನಾನೇನು ಹೇಳೋದು ಇಷ್ಟಪಡ್ತೀನಿ ಅಂದರೆ, ಪಾಕಿಸ್ತಾನ್ ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್. ಈಗಲ್ಲ, ನಾವು ಮೊದಲಿಂದಾನು ಸಣ್ಣಗಿದ್ರಲ್ಲ ಆವತ್ತಿಂದ ನೋಡಿ ಇವ್ರು ಬರೀ ಕ್ಯಾತ್ಲೇನೆ. ಇವ್ರ ಏನು ನಮ್ಗೆ ಇಂಡಿಯಾಗೂ ಆಗಲ್ಲ, ಆಯಿತಾ? ಈ ನಾವು ಬರೀ ಹುಚ್ಚ ಒಯ್ದರೆ ಇವರೆಲ್ಲ ಮುಳುಗೆ ಹೋಗ್ತಾರೆ, ಇರೋದು ಇಷ್ಟು ಪೀಸು, ಆಯಿತಾ? ಪಾಕಿಸ್ತಾನ್ ಮುರ್ದಾಬಾದ್, ಪಾಕಿಸ್ತಾನ ಮುರ್ದಾಬಾದ್. ಅವರು ಮುಸ್ಲಿಮ್ಸ್ ಅಲ್ಲ, ಅವರು ಟೆರರಿಸ್ಟ್, ಅವರಿಗೆ ಜಾತಿ ಇಲ್ಲ. ಅವ್ರು ಕೆಟ್ಟ ಕೆಟ್ಟ ಹುಳ ಅದು. ನಮ್ಮ ದೇಶದಲ್ಲಿ ನಾವು ಅವರಿಗೆ ಯಾವ ಕಾರಣಕ್ಕೂ ನಾವು ಸಪೋರ್ಟು ಮಾಡಲ್ಲ, ಯಾವ ಕಾರಣಕ್ಕೂ ಅವ್ರಿಗೆ ಸುಟ್ಟಾಕ್ತೀವಿ ನಾವು. ನಮಗೆ ನೀವು ಬರೀ ಬಾರ್ಡ್ರ್ ತೊಗೊಂಡೋಗಿ ಬಿಡ್ರಿ, ಕಾಶ್ಮೀರಿಗೆ ತೊಗೊಂಡ್ಬಿಡ್ಬಿಡ್ರಿ, ಅವ್ರಂದರೆ ನಾವು ಅಲ್ಲೇ ಸುಟ್ಟಾಕ್ತೀವಿ, ನಾವು ಸತ್ರು ಪರವಾಗಿಲ್ಲ. ಪಾಕಿಸ್ತಾನ್ ಮುರ್ದಾಬಾದ್.
ಈ ಪಾಕಿಸ್ತಾನದಲ್ಲಿ ಇರುವಂತ ಏನಿದ್ದಾರೆ ಮುಸಲ್ಮಾನರು, ಅವರು ಈ ಹುಚ್ಚು ನಾಯಕಿಂತ ಕೀಳಾಗಿದ್ದವರು ಅವರು. ಇವತ್ತು ನಾವು ನಮ್ಮವ್ರು ಏನು ಮಾಡಿದ್ದಾರೆ, ನಮ್ಮ ಮೇಲೆ ದಾಳಿ ಮಾಡಿದವರಿಗೆ ತಕ್ಕ ಉತ್ತರ ಕೊಟ್ಟಿದ್ದಾರೆ, ಹರಾಮಿಗಳಿಗೆ ಹೊಡೆದಿದ್ದಾರೆ, ಯಾರಿಗೆ ಟೆರರಿಸ್ಟ್ಗಳಂತ ಏನಿದ್ರು ಅವ್ರಿಗೆ ಹೊಡೆದಿದ್ದಾರೆ. ಆದರೆ ಪಾಕಿಸ್ತಾನದವರು ಅಲ್ಲಿಂದ ರಿಟರ್ನ್ ಆಗಿ ನಮ್ಮ ಅಮಾಯಕರಿಗೆ ಎಲ್ಲಿದ್ದಾರೆ ನೋಡಿ ಪಬ್ಲಿಕ್ ಗುರಿ ಮಾಡ್ಕೊಂಡು ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆದ್ರೆ ನಮಗೆ ಇಲ್ಲಿಗೆ ತಿಂದು ಇದನ್ನ ಬಿಟ್ಕೊಳ್ಳೋಕೆ ಯಾವ ಉದ್ದೇಶ ಇಲ್ಲ. ಈಗ ಇಲ್ಲಿಗೆ ಹೊರತು ತಿರುಗಿ ನಾವು ಎರಡು ಇಡದೆ ಅಂತಾನೆ ಇವತ್ತು ನಮ್ಮ ಮೋದಿ ಸರ್ಕಾರ ತಕ್ಕ ಉತ್ತರ ಕೊಡ್ದುಂಟು. ಅವ್ರದ್ದು ಈಗ ಸರ್ವನಾಶ ಆಗಿ ಇಡೀ ನಮ್ಮ ಭೂಮಂಡಲದಲ್ಲಿ ಪಾಕಿಸ್ತಾನ ಅನ್ನೋದು ಯಾವುದೇ ಕಾರಣಕ್ಕೂ ಅದು ಉಳಿಯಲ್ಲ. ಇವತ್ತೆಲ್ಲ ಏನೊಂದು 2-3 ಕಂಟ್ರಿಗಳವರಿಗೆ ಒಂದು ಸಪೋರ್ಟ್ ಆಗಿ ನಿಂತಿದೆ ಬಿಟ್ಟರೆ ಅವು ಬಿಟ್ಬಿಟ್ಟು ಅವು ಲೆಕ್ಕಕ್ಕಿಲ್ಲ ಪತ್ರಿಕೆ ಆ ಥರದ್ದು ನಿಂತಿದೆ ಅಷ್ಟೇ ಬಿಟ್ಟರೆ, ಇನ್ನು ವಿಶ್ವದ ಅತಿ ದೊಡ್ಡ ದೇಶಗಳು ನಮ್ಮ ಪರವಾಗಿ ನಿಂತಿದ್ದಾರೆ. ಯಾಕೆ ನಿಂತಿದ್ದಾರೆ ಅಂದ್ರೆ ಏನಿದ್ದಾರೆ ಟೆರರಿಸ್ಟ್ಗಳು ಅವ್ರನ್ನ ಹೊಡೀರಿ ಅಂತ ನಿಂತಿದ್ದಾರೆ.
ನಮ್ಮ ಹೋರಾಟ ಇರ್ತಕ್ಕಂಥದ್ದು ಉಗ್ರವಾದದ ವಿರುದ್ಧವೇ ಹೊರತು ಇಸ್ಲಾಮೀಕರಣದ ವಿರುದ್ಧವಾಗಿಲ್ಲ. ಯಾಕಂದರೆ ಈ ಭಾರತೀಯರು ಇವತ್ತು ಮುಸಲ್ಮಾನರನ್ನ ಸಪ್ರೇಟು ಅಂತ ಯಾವ ದೃಷ್ಟಿಯಿಂದ ಇವತ್ತಿನವರೆಗೂ ನೋಡಿದ್ದಿಲ್ಲ. ಆದರೆ ಅಲ್ಲಿರ್ತಕ್ಕಂಥ ಕುನ್ನಿಗಳು ಅದನ್ನು ತಪ್ಪಾಗಿ ಅರ್ಥೈಸ್ಕೊಂಡು ಇವತ್ತು ನಮ್ಮ ಮೇಲೆ ಆಕ್ರಮಣ ಮಾಡ್ತಿದ್ದಾರೆ. ಆಕ್ರಮಣ ಪ್ರತಿ ಸಲ ಆಗ್ತಾಯಿದೆ, ಆದರೂ ಕೂಡ ಶಾಂತಿಯಿಂದ ಇದ್ದಂತಿದ್ದು ನಾವಿದ್ವಿ. ಇವತ್ತು ನಮ್ಮ ಭಾರತ ಸೇನೆ ಶ್ರೀ ಮೋದಿಯವರು ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಪಾಕಿಸ್ತಾನದ ಸ್ಥಿತಿ ಹೇಗಾಗುತ್ತೆ ಅನ್ನೋದನ್ನು ಪತ್ರಿಕಾ ಮಿತ್ರರಾದ ನೀವೆಲ್ಲ ಮುಂದೆ ಕಾಣಲಿದ್ದೀರಿ.
ಪಾಕಿಸ್ತಾನದ ಮೇಲೆ ಯಾರು ನಮ್ಮ ಇಂಡಿಯಾದವರು ಆರ್ಮಿಯವ್ರು ಹೊಡೆದಿದ್ದಾರೆ, ನಾಗರಿಕರಿಗೆ ಯಾರಿಗೂ ತೊಂದರೆ ಮಾಡಿಲ್ಲ. ಏನು ಉಗ್ರರುಗಳಿದ್ರು ಅವ್ರನ್ನ ಹೊಡೆದು ಉಳಿಸಿದ್ದಾರೆ. ಇವರು ಬೇಕಂತಲೇ ಕಾಲು ಕೆರ್ಕೊಂಡು ನಮ್ಮ ಇಂಡಿಯಾದ ಮೇಲೆ, ಸಾರ್ವಜನಿಕರ ಮೇಲೆ, ನಾಗರಿಕರ ಮೇಲೆ ಏನು ಬಾಂಬು ಕ್ಷಿಪಣಿ ದಾಳಿ ಮಾಡ್ತಾಯಿದ್ದಾರೆ. ಅದಕ್ಕೆ ಪ್ರತ್ಯುತ್ತರವಾಗಿ ಕೊಡ್ತಾ ಇದ್ದಾರೆ. ಅವರು ಮುಟ್ಟು ನೋಡ್ಕೋಬೇಕು. ಇನ್ನೊಂದು ದಿನ ನಮ್ಮ ಮೇಲೆ ಅಟ್ಯಾಕ್ ಮಾಡೋದಲ್ಲಿ ಒಂದು ತಂತಿ ಬೇಲಿ ದಾಟೋಕ್ಕೂ ಅವ್ರು ಯೋಚನೆ ಮಾಡಬೇಕು. ಯಾರೋ ಮೊನ್ನೆ ಒಬ್ಬ ಬಂದು ನಮ್ಮ ಮೋದಿಗೆ ಹೇಳಿ ಅಂಥೇಳಿ ಒಬ್ಬ ಅಮಾಯಕರ ಮೇಲೆ ಹೊಡೆದು 26 ಜನ ಹೊಡೆದು ಉಳಿಸಿದ್ದಾರೆ, ಮೋದಿಗೆ ಹೇಳಿ ಅಂತ ಹೇಳಿದಾರಂತೆ. ಅದನ್ನು ಭಾರಿ ಬೇಜಾರಾದಂಥ ವಿಚಾರ. ಅದನ್ನು ಪ್ಯಾಂಟೆಲ್ಲ ಬಿಚ್ಚಿ ಅವ್ರದ್ದು ಯಾವ ಧರ್ಮ ಏನು ಅಂತ ಕೇಳ್ತಾರೆ. ಅದೇ ರೀತಿ ನಮ್ಮಲ್ಲಿ ಎಲ್ಲರೂ ನಾವು ಏನು ಸಾರ್ವಜನಿಕ ಎಲ್ಲರದು ಧರ್ಮ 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 ಅಂದ್ಕೊಂಡು ನಾವು ಪ್ಯಾಂಟ್ ಬಿಚ್ಚಿ ಹೊಡೆದ್ರೆ ಅವರು ನಿಟ್ಟುಸಿರು ಬಿಡಬೇಕು, ಆ ರೀತಿ ಆಗುತ್ತೆ.
ನಿನ್ನೆ ತಾನೇ ಪಾಕಿಸ್ತಾನ ತನ್ನ ಸೇಡನ್ನು ತೀರಿಸ್ಕೊಳ್ಳೋಕ್ಕೋಸ್ಕರ ಸೇನೆ ದಾಳಿ ಮಾಡಿದೆ ಮತ್ತು ಮುಗ್ಧ ಸಾರ್ವಜನಿಕರ ಮೇಲೆ ದಾಳಿ ಮಾಡ್ತಾ ಇದೆ. ನಾವು ಭಾರತೀಯರು ಎಲ್ಲ ಸೇರಿಕೊಂಡು ಮತ್ತು ನಮ್ಮ ಸೈನ್ಯ ಏನಿದೆ ಅದು ಹೊರಟ್ರೆ ಇಡೀ ಪಾಕಿಸ್ತಾನ ಪುಡಿ ಪುಡಿ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಒಂದು ಇರೋದು ಒಂದು ಇಷ್ಟು ಪಾಕಿಸ್ತಾನ ಒಂದು ಗಂಟೆ ಕೂಡ ತಡ್ಕೊಳಕ್ಕಾಗಲ್ಲ. ಆ ರೀತಿಯಲ್ಲಿ ನಾವು ಅವ್ರಿಗೆ ಗೊತ್ತಿದೆ. ಬಟ್ ಅವರು ನಮ್ಮ ದೇಶ ಯಾವುದೇ ಬೇರೆ ದೇಶಗಳು ಸಪೋರ್ಟ್ ತಗೊಳ್ದಲೆ ಅವರಿಗೆ ಅಟ್ಯಾಕ್ ಮಾಡೋಕ್ಕೆ ನಾವು ರೆಡಿ ಇದೀವಿ ಯಾವತ್ತೂ. ಆದರೆ ಅವರು ಫಸ್ಟ್ ತಪ್ಪು ಮಾಡಿದ್ದು ಏನಂದರೆ, ಅವ್ರಿಗೆ ಯೋಗ್ಯತೆ ಇದ್ದಿದ್ರೆ ಬೇರೆ ದೇಶಗಳಲ್ಲಿ ತಗೊಂಡು ಸಪೋರ್ಟ್ ಏನಿದೆ ಅವ್ರಿಗೆ ಅಲ್ಲೇ ಫಸ್ಟ್ ಆಫ್ ಆಲ್ ಸಾರ್ವಜನಿಕರಿಗೆ ಏನು ಅಲ್ಲಿ ಸೌಲಭ್ಯ ಕೊಡ್ದಲ್ಲೇ ಆ ದೇಶ ನಡೆಸ್ತಾ ಇದ್ದಾರೆ ಅಲ್ಲ. ಅಲ್ಲಿ ನೀರು ಕೂಡ ಇಲ್ಲ, ಹೌದಾ? ತಮ್ಗೆ ಗೊತ್ತಿದೆ.
ಎಲ್ಲ ನೀರು ನಮ್ಮದೇ ಇದೆ.
ಕುಡಿಯೋಕೆ ಒಂದು ನೀರು ವ್ಯವಸ್ಥೆ ಮಾಡೋಕ್ಕಾಗಿಲ್ಲ, ಇಲ್ಲಿ ಇವರು ಬಂದು ನಮ್ಮ ದೇಶಕ್ಕೆ ಯುದ್ಧ ಮಾಡೋಕ್ಕೆ ಬರ್ತಾರೆ ಹೊರಡ್ತಿರೋದಾ? ಯಾವ ನೈತಿಕ ಇಟ್ಕೊಂಡು ಇದು ಮಾಡ್ತಿದ್ದಾರೆ? ಹಾಂ, ಯಾವ ಒಂದು ಬೇಸಿಕ್ ಪಾಯಿಂಟ್ ಇದೆಯಾ ಅವರಿಗೆ? ಸುಮ್ಮನೆ ಹೋಟ್ಲಲ್ಲಿ ವಾರ ಈ ಯುದ್ಧ ಮಾಡಿಬಿಟ್ರೆ ಮುಗೀತಾ ಅದು? ಒಂದ್ಸರಿ ನಮ್ಮದು ಏನು ಅಲ್ಲಿ ಗೊತ್ತಾದರೆ ನಮ್ದು ಯುದ್ಧ ಸ್ಟಾರ್ಟ್ ಕರೆಕ್ಟಾಗಿ ಅಲ್ಲಿ ಇವ್ರಿಗೆ ಬಿದ್ದರೆ ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ ಅಲ್ಲಿ ಅವರು ಜೈ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 95341169 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.